ಈಗ ವಾಲ್ಮೀಕಿ ಕೇಸಲ್ಲಿ ಕೂಡ ಇಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ನಾಗೇಂದ್ರ ಅವರ ಡೈರೆಕ್ಷನ್ ಮೇರೆಗೆ ಇದೆಲ್ಲವೂ ನಡೆದಿದೆ. 21 ಕೋಟಿ ಚುನಾವಣೆಗೆ ಬಳಸಿದ್ದಾರೆ ಅಂತ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆ.
ನನ್ಗೆ ಗೊತ್ತಿದ್ದಂತೆ ನಾಗೇಂದ್ರ ಅವರು ಆ ಒಂದು ದಿಕ್ಕಿನಲ್ಲಿ ಹೋಗಿಲ್ಲ ಅಂತ ನಾನು ಭಾವಿಸ್ತೇನೆ. ನಾನು ಅದ್ರ ಬಗ್ಗೆ ಅಷ್ಟೊಂದು ನನಗೆ ಹೌದಾ?
ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆ.
ಕೇಂದ್ರ ಸರ್ಕಾರದಲ್ಲಿ ಬರುವಂತ ಇಡಿ ಮತ್ತು ಸಿಬಿಐ ಮತ್ತು IT ಬಗ್ಗೆ ನಿಮ್ಗೆ ಗೊತ್ತಿದೆ ಯಾವ ರೀತಿ ಅದು ರಾಜಕೀಯಕ್ಕೆ ನನ್ ತಿಳುವಳಿಕೆಗೆ ತಿಳಿದಿರೋಂಥ ವಿಚಾರದಲ್ಲಿ ತಪ್ಪು ಮಾಡಿರಲ್ಲ ಅನ್ನೋದನ್ನ ನಾನು ಭಾವಿಸ್ತೇನೆ ನಾನು.
ಈಗ ವಾಲ್ಮೀಕಿ ಕೇಸಲ್ಲಿ ಕೂಡ ಇಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ನಾಗೇಂದ್ರ ಅವರ ಡೈರೆಕ್ಷನ್ ಮೇರೆಗೆ ಇದೆಲ್ಲವೂ ನಡೆದಿದೆ. 21 ಕೋಟಿ ಚುನಾವಣೆಗೆ ಬಳಸಿದ್ದಾರೆ ಅಂತ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆ.
ನನ್ಗೆ ಗೊತ್ತಿದ್ದಂತೆ ನಾಗೇಂದ್ರ ಅವರು ಆ ಒಂದು ದಿಕ್ಕಿನಲ್ಲಿ ಹೋಗಿಲ್ಲ ಅಂತ ನಾನು ಭಾವಿಸ್ತೇನೆ. ನಾನು ಅದ್ರ ಬಗ್ಗೆ ಅಷ್ಟೊಂದು ನನಗೆ ಹೌದಾ?
ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆ.
ಕೇಂದ್ರ ಸರ್ಕಾರದಲ್ಲಿ ಬರುವಂತ ಇಡಿ ಮತ್ತು ಸಿಬಿಐ ಮತ್ತು IT ಬಗ್ಗೆ ನಿಮ್ಗೆ ಗೊತ್ತಿದೆ ಯಾವ ರೀತಿ ಅದು ರಾಜಕೀಯಕ್ಕೆ ನನ್ ತಿಳುವಳಿಕೆಗೆ ತಿಳಿದಿರೋಂಥ ವಿಚಾರದಲ್ಲಿ ತಪ್ಪು ಮಾಡಿರಲ್ಲ ಅನ್ನೋದನ್ನ ನಾನು ಭಾವಿಸ್ತೇನೆ ನಾನು.
ಈಗ ವಾಲ್ಮೀಕಿ ಕೇಸಲ್ಲಿ ಕೂಡ ಇಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ನಾಗೇಂದ್ರ ಅವರ ಡೈರೆಕ್ಷನ್ ಮೇರೆಗೆ ಇದೆಲ್ಲವೂ ನಡೆದಿದೆ. 21 ಕೋಟಿ ಚುನಾವಣೆಗೆ ಬಳಸಿದ್ದಾರೆ ಅಂತ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆ.
ನನ್ಗೆ ಗೊತ್ತಿದ್ದಂತೆ ನಾಗೇಂದ್ರ ಅವರು ಆ ಒಂದು ದಿಕ್ಕಿನಲ್ಲಿ ಹೋಗಿಲ್ಲ ಅಂತ ನಾನು ಭಾವಿಸ್ತೇನೆ. ನಾನು ಅದ್ರ ಬಗ್ಗೆ ಅಷ್ಟೊಂದು ನನಗೆ ಹೌದಾ?
ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆ.
ಕೇಂದ್ರ ಸರ್ಕಾರದಲ್ಲಿ ಬರುವಂತ ಇಡಿ ಮತ್ತು ಸಿಬಿಐ ಮತ್ತು IT ಬಗ್ಗೆ ನಿಮ್ಗೆ ಗೊತ್ತಿದೆ ಯಾವ ರೀತಿ ಅದು ರಾಜಕೀಯಕ್ಕೆ ನನ್ ತಿಳುವಳಿಕೆಗೆ ತಿಳಿದಿರೋಂಥ ವಿಚಾರದಲ್ಲಿ ತಪ್ಪು ಮಾಡಿರಲ್ಲ ಅನ್ನೋದನ್ನ ನಾನು ಭಾವಿಸ್ತೇನೆ ನಾನು.